ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಬಂದಾಗೋಗಿದೆ. ಗೃಹಲಕ್ಷ್ಮಿ ಯೋಜನೆ ಇನ್ನು ಮುಂದೆ ಕೊಡೋದಿಲ್ಲ, ಸರ್ಕಾರದ ಬಳಿ ಹಣ ಇಲ್ಲ, ಆ ಸರ್ಕಾರದಿಂದನೇ ಬಂದ್ ಮಾಡಿದ್ದಾರೆ ಅಂತೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ಚರ್ಚೆ ಆಗ್ತಾ ಇದೆ ಅಲ್ವಾ. ಇದು ಒಂದು ಕಡೆ ಆದರೆ ಇನ್ನೂ ಒಂದು ಕಡೆ ಮಹಿಳೆಯರು ಇವಾಗ ಪ್ರತಿಯೊಬ್ಬರು ನ್ಯೂಸ್ ಚಾನಲ್ ಅವರು ಕೂಡ ಮಹಿಳೆಯರ ಹತ್ರ ಹೋಗಿ ಕೇಳ್ತಾ ಇದ್ದಾರೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆಯಾ ಇಲ್ವಾ ಅಂತ ಹೇಳಿದಾಗ ಮಹಿಳೆಯರು ಕೂಡ ತಿಳಿಸ್ತಾ ಇದ್ದಾರೆ, ನಮಗೆ 3 ತಿಂಗಳಿಂದ ಹಣ ಬಂದಿಲ್ಲ, 4 ತಿಂಗಳಿಂದ ಹಣ ಬಂದಿಲ್ಲ, ಏನೋ ಬಂದ್ ಮಾಡಿದ್ದಾರಂತೆ, ಇನ್ನು ಮುಂದೆ ಕೊಡೋದಿಲ್ವಂತೆ, ಸರ್ಕಾರ ಈ ರೀತಿಯಾಗಿ ಯಾಕೆ ಮಾಡಬೇಕಾಗಿತ್ತು, ಕೊಡೋದಿದ್ರೆ ಕರೆಕ್ಟಾಗಿ ಕೊಡಬೇಕು, ಇಲ್ಲ ಅಂದರೆ ಕೊಡಲೇಬಾರ್ದಾಗಿತ್ತಲ್ವಾ. ಸೊ ಈ ರೀತಿ ಎಲ್ಲ ಆಗ ಚರ್ಚೆಗಳು ಆಗ್ತಾ ಇದೆ. ಹಾಗಾದರೆ ಇನ್ನು ಮುಂದೆ ಬರುತ್ತಾ ಗೃಹಲಕ್ಷ್ಮಿ ಯೋಜನಾ, ಬರಲ್ವಾ? ಇದ್ರ ಬಗ್ಗೆ ಸರ್ಕಾರ ಏನು ಉತ್ತರನ ಕೊಡ್ತಾ ಇದೆ, ಏನಾದರೂ ಸರ್ಕಾರ ಬಂದ್ ಮಾಡಿದ್ಯಾ, ಹೇಳೋಕ್ಕಾಗದೆ ಈ ರೀತಿ ಏನಾದರೂ ಡಿಲೇ ಮಾಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ಅಂಡ್ ಇದಿಷ್ಟೇ ಅಲ್ಲ, ಇವಾಗ ಉಚಿತ ಕರೆಂಟ್ ಏನು ಕೊಡ್ತಾ ಇದ್ದಾರಲ್ವ ಗೃಹ ಜ್ಯೋತಿ, ನನಗೆ ಇವಾಗ ರೀಸೆಂಟಾಗಿ ತಿಳಿದು ಬಂದಿರುವ ಮಾಹಿತಿ, ಅಂದರೆ ಜನಗಳೇ ಹೇಳಿರೋದು ಇದು, ನನಗೆ ಗೊತ್ತಿರುವಂಥ ಜನಗಳೇ ಹೇಳಿರೋದು. ಕರೆಂಟ್ ಬಿಲ್ ಬರೆಯೋಕ್ಕೆ ಬಂದಾಗ ಕರೆಂಟ್ ಬಿಲ್ ಬರೆಯೋಕ್ಕೆ ಬರ್ತಾರಲ್ಲ, ಅವರು ಹೇಳಿದಂತೆ ಮುಂದಿನ ತಿಂಗಳಿಂದ ಇನ್ನೂ ಫ್ರೀ ಕರೆಂಟ್ ಇರೋದಿಲ್ಲ, ಮುಂದಿನ ತಿಂಗಳಿಂದ ನೀವು ಬಿಲ್ನ ಕಟ್ಟಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅವರು ಹೇಳೋಗಿರುವಂಥದ್ದು. ಹಾಗಾದರೆ ಮುಂದಿನ ತಿಂಗಳಿಂದ ಉಚಿತ ಕರೆಂಟು ಇರೋದಿಲ್ವಾ? ಹಾಗಾದರೆ ಎಲ್ಲ ಯೋಜನೆಗಳನ್ನು ಕೂಡ ಏನಾದರೂ ಬಂದ್ ಮಾಡ್ತಾರಾ? ಸರ್ಕಾರ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದೆ? ಕೊಡ್ತೀನಿ ಅಂತ ಹೇಳಿದ್ರು ಕೊಡಬೇಕಲ್ವಾ? ಸೊ ಇವಾಗ ಅರ್ಧಕ್ಕೆ ಈ ರೀತಿಯಾಗಿ ಎಲ್ಲ ಬಂದ್ ಮಾಡಿದರೆ ಜನಗಳು ಸುಮ್ಮನೆ ಇರ್ತಾರಾ? ಇರಲ್ಲ ಅಲ್ವಾ? ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshita ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ತಿಳ್ಕೊಳ್ಳೋಣ. ಗೃಹಲಕ್ಷ್ಮಿ ಯೋಜನಾ ಹಣ ಸ್ಟಾಪ್ ಆಗಿ ಆಲ್ಮೋಸ್ಟ್ 3-4 ತಿಂಗಳಾಯಿತು. ಕೆಲವೊಂದಿಷ್ಟು ಜನರಿಗೆ 4 ತಿಂಗಳಿಂದ ಬಂದಿಲ್ಲ, ಕೆಲವೊಂದಿಷ್ಟು ಜನರಿಗೆ 3 ತಿಂಗಳಿಂದ ಬಂದಿಲ್ಲ. ಅಂದರೆ 18ನೇ ಕಂತಿನ ಹಣ ಬಿಡುಗಡೆ ಆಯಿತು. ಅದೇ 100% ಎಲ್ಲ ಫಲಾನುಭವಿಗಳಿಗೂ ಕೂಡ ಬರಲಿಲ್ಲ, ಒಂದು ಸ್ವಲ್ಪ ಜನಕ್ಕೆ ಇನ್ನೂ ಕೂಡ ಪೆಂಡಿಂಗ್ ಇದೆ. ಅವ್ರನ್ನೆಲ್ಲ ತಗೊಂಡ್ರಿ ಅಂತಂದರೆ ನಿಮಗೆ ಆಲ್ಮೋಸ್ಟ್ ಕೆಲವೊಂದಿಷ್ಟು ಜನರಿಗೆ ಜನವರಿಯಿಂದ ಬರಬೇಕಂದ್ರೆ January, February, March, April, May ಈ ತಿಂಗಳಿಗೆ 5 ತಿಂಗಳು ಆಯ್ತಾ ಬಂತು, ಅವ್ರಿಗೆ ಹಣ ಮಾತ್ರ ಇನ್ನೂ ಕೂಡ ಬಂದಿಲ್ಲ. ಕೆಲವರಿಗೆ 3 ತಿಂಗಳು, 4 ತಿಂಗಳು, 3 ತಿಂಗಳು ಆಗ್ತಾ ಬಂತು, ಹಣನೇ ಬಂದಿಲ್ಲ. ಸೊ ಇವಾಗ ಜನಗಳೇನು ಅನ್ಕೊತಾ ಇದ್ದಾರೆ ಅಂತಂದರೆ ಕಂಟಿನ್ಯೂಸ್ ಆಗಿ ಇವ್ರು ಕೊಡ್ತಾ ಇಲ್ವಲ್ಲ, ಹಾಗಾಗಿ ಬರಲ್ವೇನೋ, ಬಂದ್ ಮಾಡಿದ್ದಾರೆ, ಬಟ್ ಹೇಳ್ತಾ ಇಲ್ಲ ಸರ್ಕಾರ, ಸರ್ಕಾರದ ಬಳಿ ಹಣ ಇಲ್ಲ, ಸರ್ಕಾರ ತುಂಬ ಸಾಲ ಮಾಡ್ಕೊಂಡಿದೆ ಅಂತೆ, ಹಾಗಾಗಿ ಹಣ ಇಲ್ವಲ್ಲ, ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ. ಹೇಳಿದರೆ ಜನಗಳು ಪ್ರತಿಭಟನೆ ಮಾಡ್ತಾರೆ, ಜನಗಳು ಸುಮ್ಮನೆ ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಬೈತಾರೆ, ಹಾಗೆ ಆಕ್ರೋಶನ ವ್ಯಕ್ತಪಡಿಸ್ತಾರೆ. ಸೊ ಈ ರೀತಿ ಎಲ್ಲ ಆಗೋದಂತೂ ಸಹಜನೇ. ಯಾಕಂತಂದರೆ ಅವ್ರು ಹೇಳಿದ್ರು ನಮ್ಮ ಸರ್ಕಾರ ಇರೋವರೆಗೂ ನಾವು ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಹಂಗಾಗಿ ಅವ್ರು ಕೊಟ್ಟ ಮಾತಿಗೆ ನಡ್ಕೊಳ್ಳೇಬೇಕಂತಂದರೆ 5 ವರ್ಷ ಕೊಡಲೇಬೇಕಾಗುತ್ತೆ. ಸೊ ಈ ರೀತಿ ಮಧ್ಯದಲ್ಲಿ ಇವರು ಸ್ಟಾಪ್ ಮಾಡಿಬಿಟ್ರೆ ಜನಗಳು ನಿಜವಾಗ್ಲೂ ಬೈಯೋದು, ಆಕ್ರೋಶ ವ್ಯಕ್ತಪಡಿಸೋದು, ಹೋರಾಟ ಮಾಡೋದು, ಪ್ರತಿಭಟನೆ ಮಾಡೋದು ಅದೆಲ್ಲ ನಿಜವಾಗ್ಲೂ ಗ್ಯಾರಂಟಿ ಅಂತಲೇ ಹೇಳ್ಬೋದು.
ಸೊ ಇವಾಗ ಕೆಲವೊಂದಿಷ್ಟು ಜನಗಳು ಹೇಳ್ತಾ ಇರುವಂಥದ್ದು, ಇವರು ಕೊಡೋದಿದ್ರೆ ಕರೆಕ್ಟಾಗಿ ಕೊಡಬೇಕಾಗಿತ್ತು, ಇಲ್ಲ ಅಂತಂದರೆ ಕೊಡಬಾರ್ದಿತ್ತು. ಮೊದಲು ನಮ್ಮದು ಇವ್ರು ಕೊಡೋಕ್ಕೂ ಮೊದಲು ನಮ್ದು ಹೇಗೋ ಜೀವನಗಳು ನಡೀತಾ ಇತ್ತು, ನಾವು ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ವಿ. ಇವಾಗ ಇವ್ರು ಕೊಡೋದಕ್ಕೆ ಸ್ಟಾರ್ಟ್ ಆದಮೇಲೆ 2000 ರೂಪಾಯಿಯಿಂದ ನಾವು ಏನೇನೋ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿದ್ದೀವಿ, ಸಂಘ ತೊಗೊಂಡಿದ್ದೀವಿ, ಚೀಟಿ ಹಾಕೊಂಡಿದ್ದೀವಿ, ನಮ್ಮ ಮಕ್ಕಳಿಗೆ ಏನಕ್ಕಾದ್ರೂ ಸ್ಕೂಲಿಗಳಿಗೆ ಸೇರಿಸಿದ್ದೀವಿ. ಇವಾಗ ಈಗ ಸಡನ್ನಾಗಿ ನಮ್ಮ ಹತ್ರ ದುಡ್ಡಿಲ್ಲ ಬೇಡ ಬಿಟ್ಬಿಡಿ ಅಂದರೆ ನಮ್ಮ ಮಕ್ಕಳು ಕೂಡ ಒಪ್ಪೋದಿಲ್ಲ. ಇವಾಗ ನಾವು ಸಂಘದಲ್ಲಿ ಲೋನ್ ತೊಗೊಂಡಿದ್ದೀವಿ, ಚೀಟಿ ಕಟ್ತಾ ಇದ್ವಿ, ಈಗ ಅದನ್ನೆಲ್ಲ ಹೆಂಗೆ ಮಾಡೋದು, ನಮಗೆ ಯಾರು ಕೊಡ್ತಾರೆ? ಸೊ ಸರ್ಕಾರ ಅವತ್ತು ಹೇಳಿದ್ದು ಕೊಡಬೇಕು ಅಂತ ಹೇಳ್ಬಿಟ್ಟು ಕೊಡಲೇಬೇಕು, ಯಾಕೆ ನಿಲ್ಲಿಸ್ತಾರೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಕಡೆ ಮಹಿಳೆಯರು ಕೇಳ್ತಾ ಇದ್ದಾರೆ. ಇನ್ನೊಂದಿಷ್ಟು ಕಡೆ ಕೊಡೋದಿದ್ರೆ ಎಲ್ಲ ಯೋಜನೆಗಳನ್ನು ಕೂಡ ಕೊಡಿ, ಇಲ್ಲ ಅಂದರೆ ಯಾವುದು ಬೇಡ, ಎಲ್ಲನೂ ಬಂದ್ ಮಾಡಿ ಅಂತ ಇನ್ನೊಂದು ಸ್ವಲ್ಪ ಜನ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ಜನ ಹೇಳ್ತಾರೆ ಉಚಿತ ಬಸ್ ಪ್ರಯಾಣ ಏನಿದೆ ಅಲ್ವಾ ಅದನ್ನು ಬೇಡ, ಅದನ್ನು ಸ್ಟಾಪ್ ಮಾಡಿ ನಮಗೆ ಗೃಹಲಕ್ಷ್ಮಿ ಯೋಜನೆನ ಕೊಡಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಒಬ್ಬೊಬ್ರದ್ದು ಒಂದೊಂದು ಥರ ಅಭಿಪ್ರಾಯಗಳು ಬರ್ತಾ ಇದೆ. ಬಟ್ ಆದರೆ ಆಲ್ಮೋಸ್ಟ್ ಆಲ್ ಜನಗಳು ತಿಳ್ಕೊಂಡಿರೋದು ಗೃಹಲಕ್ಷ್ಮಿ ಯೋಜನಾ ಹಣ ಬಂದಾಗಿದೆ, ಇನ್ನು ಮೇಲೆ ಬರೋದಿಲ್ಲ ಅಂತ ಹೇಳ್ಬಿಟ್ಟೆ ತಿಳ್ಕೊತಾ ಇರುವಂಥದ್ದು. ಅದರಲ್ಲಿ ಸರ್ಕಾರ ಇಷ್ಟೆಲ್ಲ ಜನಗಳು ಹೇಳ್ತಾ ಇದ್ರು ಕೂಡ ಅವರು ಅಟ್ಲೀಸ್ಟ್ ಏನಾದರೂ ಬಂದು ಹೇಳಬೇಕು, ಇಲ್ಲ ನಾವು ಕೊಡ್ತೀವಿ, ಸ್ವಲ್ಪ ಡಿಲೇ ಆಗಿದೆ, ಸೊ ಈ ರೀತಿ ಆಗಿದೆ, ಅಟ್ಲೀಸ್ಟ್ ಹಣದ ಸಮಸ್ಯೆ ಆಗಿದ್ರೆ ಅದನ್ನಾದರೂ ಜನಗಳ ಮುಂದೆ ಹೇಳ್ಕೋಬೇಕು, ಈ ರೀತಿ ಹಣದ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೋದ ತಿಂಗಳು ಹೇಳಿದ್ರು, ಆಲ್ರೆಡಿ ನಮ್ಮ ಇಲಾಖೆಗೆ ಹಣ ಬಂದುಬಿಟ್ಟಿದೆ, 19ನೇ ಕಂತಿನ ಹಣ ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಒಂದು ವಾರ ಅಲ್ಲ, ಒಂದು ತಿಂಗಳು ಮೇಲೆ ಆದರೂ ಕೂಡ ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ. ಮೊನ್ನೆ ಲೇಟೆಸ್ಟಾಗಿ ಎಲ್ಲೋ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಆ ಹಣಕಾಸು ಇಲಾಖೆಗೆ ನಾನು ಆಲ್ರೆಡಿ ತಿಳಿಸಿದ್ದೀನಿ, ಅಂದರೆ ಸರ್ಕಾರಕ್ಕೆ ನಾನು ಆಲ್ರೆಡಿ ತಿಳಿಸಿದ್ದೀನಿ ಹಣ ಬಿಡುಗಡೆ ಮಾಡೋದಕ್ಕೆ, ಅತಿ ಶೀಘ್ರದಲ್ಲಿ ಹಣನ ಬಿಡುಗಡೆ ಮಾಡ್ತಾರೆ. ಇನ್ನು ಮೇ 3ನೇ ವಾರದೊಳಗಾಗಿ ನಾನು 3 ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದರೆ 18, 19, 20 3 ಕಂತನೂ ಕೂಡ ಮೇ 3ನೇ ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂದರು. ಬಟ್ ಅದೇ ಈಗ 3ನೇ ವಾರನೂ ಕೂಡ ಸ್ಟಾರ್ಟ್ ಆಗಿ ಮುಗಿಯಕ್ಕೆ ಬರ್ತಾ ಇದೆ, ಒಂದು ಕಂತಿನ ಹಣನೂ ಕೂಡ ಇಲ್ಲ. ಅಟ್ಲೀಸ್ಟ್ ಇವ್ರದ್ದು 3 ಕಂತು ಬೇಡ ಅಲ್ವಾ, ಅಟ್ಲೀಸ್ಟ್ ಒಂದು ಕಂತನಾದರೂ ಕೊಡಬೇಕಲ್ವ, 3 ಕಂತಿನ ಹಣನೂ ಕೂಡ ಇಲ್ಲ. ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು ಈ ತಿಂಗಳು 20ನೇ ತಾರೀಕು ನಂತರ 19ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ ಅದೆಷ್ಟು ಬಿಡುಗಡೆ ಆಗುತ್ತೆ, ಅದೆಷ್ಟು ಸತ್ಯ, ಅದೆಷ್ಟು ಸುಳ್ಳು ಅಂತ ಹೇಳ್ಬಿಟ್ಟು ಕಾಯ್ದು ನೋಡೋಣ. ಇಷ್ಟು ದಿನನೇ ವೆಯ್ಟ್ ಮಾಡಿದ್ದೀವಂತೆ, ಇವಾಗ ಇನ್ನೊಂದು ಸ್ವಲ್ಪ ದಿನ ಕಾಯ್ದು ನೋಡೋಣ. ಅಂದರೆ 18ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ 18, 19 ಎರಡೂ ಒಟ್ಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. 19 ಬಿಡುಗಡೆ ಆದಮೇಲೆ ಪೆಂಡಿಂಗ್ ಇರೋದು ಕೂಡ ಸೇರಿಸಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ತುಂಬಾ ಚರ್ಚೆ ಆಗ್ತಾ ಇದೆ. ಹಣ ಬಂದಾಗಿದೆ, ಇನ್ನು ಮುಂದೆ ಬರೋದಿಲ್ಲ, ಸರ್ಕಾರದ ಬಳಿ ಹಣ ಇಲ್ಲ, ಸರ್ಕಾರ ದಿವಾಳಿ ಆಗಿದೆ, ಸರ್ಕಾರದ ಬಳಿ ಹಣ ಇಲ್ಲ, ಖಾಲಿಯಾಗಿದೆ. ಸೊ ಈ ರೀತಿ ಎಲ್ಲ ಆ ಪ್ರಶ್ನೆಗಳು ಬರೋದು ಸಹಜನೇ. ಯಾಕಂತಂದರೆ ಇವರು ಬಿಡುಗಡೆ ಆದಾಗ ಸ್ವಲ್ಪ ತಿಂಗಳು ಕರೆಕ್ಟಾಗಿ ಕೊಟ್ಟರು, ಅದಾದಮೇಲೆ ಏನಾಯಿತು, 3 ತಿಂಗಳಿಗೆ ಒಂದ್ಸರಿ, 4 ತಿಂಗಳಿಗೆ ಒಂದ್ಸರಿ, 5 ತಿಂಗಳಿಗೆ ಒಂದ್ಸರಿ, ಈ ರೀತಿಯಾಗಿ ಮನ್ಸಿಗೆ ಬಂದಾಗ ಒಂದು ಕಂತು 2 ಕಂತು ಕೊಡೋದು. ಆಮೇಲೆ ಇನ್ನು ಬರ್ತಾನೆ ಇರಲಿಲ್ಲ ಹಣ. ಇನ್ನು 3-4 ತಿಂಗಳವರೆಗೂ ಜನಗಳು ಬೈಯೋವರೆಗೂ ಕೂಡ ಹಣ ಬರ್ತಾ ಇಲ್ಲ. ಏನಾಗುತ್ತೆ ಅಂದರೆ ಮೀಡಿಯಾದವ್ರು ಹೋಗಿ ಜನಗಳ ಹತ್ರ ಕೇಳಬೇಕು, ಜನಗಳು ಬೈಬೇಕು, ಆವಾಗ ಅದು ಸರ್ಕಾರಕ್ಕೆ ತಲುಪಿ ಸರ್ಕಾರ ಅವಾಗ ಒಂದು ಕಂತು 2 ಕಂತು ಬಿಡುಗಡೆ ಮಾಡ್ತಾರೆ ಅಷ್ಟೇ. ಮತ್ತೆ ಇನ್ನೊಂದು 3-4 ತಿಂಗಳು ಮತ್ತೆ ಪತ್ತೆನೇ ಇರಲ್ಲ, ಮತ್ತೆ ಜನಗಳು ಬೈಬೇಕು, ಮತ್ತೆ ಬಿಡುಗಡೆ ಮಾಡಬೇಕು. ಸೊ ಇದೇ ರೀತಿಯಾಗಿ ಆಗ್ತಾ ಇರುವಂಥದ್ದು.
ನೋಡೋಣ ಇವಾಗ ಕೊಡ್ತಾರಾ ಈ ತಿಂಗಳು ಇಲ್ವಾ, ಅಟ್ಲೀಸ್ಟು ಹೇಳಬೇಕು ಈ ರೀತಿ ಕೊಡೋಕ್ಕಾಗಲ್ಲ, ಇನ್ನು ಬಂದ್ ಮಾಡ್ತೀವಿ, ಹಣಕಾಸಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ಬೇಕು ಅಟ್ಲೀಸ್ಟು. ಇಲ್ಲ ಅಥವಾ ಕೊಡ್ತೀವಿ ಅಂತನಾದರೂ ಕೂಡ ಹೇಳಬೇಕು. ಮೇ 3ನೇ ವಾರನೂ ಕೂಡ ಮುಗಿಯೋಕ್ಕೆ ಬರ್ತಾ ಇದೆ, 4-5 ತಿಂಗಳು ಆಯ್ತಾ ಬಂತು, ಗೃಹಲಕ್ಷ್ಮಿ ಯೋಜನೆ ಹಣ ಮಾತ್ರ ಬರ್ತಾ ಇಲ್ಲ. ನೋಡೋಣ, ವೆಯ್ಟ್ ಮಾಡೋಣ. ಈ ತಿಂಗಳು 20ನೇ ತಾರೀಕು ನಂತರ ಏನೋ 19ನ ಬಿಡುಗಡೆ ಮಾಡ್ತೀವಿ ಅಂದಿದ್ದಾರೆ. ಹಾಗೆ ಮುಂದಿನ ತಿಂಗಳು ಮೊದಲನೇ ವಾರ ಎರಡನೇ ವಾರದಲ್ಲಿ 20ನೇ ಕಂತನ್ನ ಬಿಡುಗಡೆ ಮಾಡ್ತೀನಿ ಅಂದಿದ್ದಾರೆ. ನೋಡೋಣ, ವೆಯ್ಟ್ ಮಾಡೋಣ. ಖಂಡಿತವಾಗ್ಲೂ ಇಷ್ಟು ದಿನ ವೆಯ್ಟ್ ಮಾಡಿದ್ದೀವಿ, ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು 15 ದಿನ 10 ದಿನಕ್ಕೆ ಏನಕ್ಕೆ ವೆಯ್ಟ್ ಮಾಡೇ ನೋಡೋಣ. ಈ ಸರಿ ಆದರೂ ಕೊಡ್ತಾರಾ ಇಲ್ವಾ, ಅಥವಾ ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಕೊಟ್ಟರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇವಾಗ ಇಲ್ಲಿ ಜನಗಳಿಗೆ ಅಂದರೆ KEB ಅವರು ಬಿಲ್ ಬರೆಯೋಕ್ಕೆ ಬರ್ತಾರಲ್ಲ, ಅವರೇ ತಿಳಿಸಿರೋದಂತೆ ಈ ತಿಂಗಳೇ ಲಾಸ್ಟು, ನೀವು ಮುಂದಿನ ತಿಂಗಳಿಂದ ಬಿಲ್ಲನ್ನು ಕಟ್ಟಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಾಗಾದರೆ ಆ ಸರ್ಕಾರ ಡೈರೆಕ್ಟಾಗಿ ಹೇಳೋಕ್ಕಾಗದೆ ಹಿಂಗೇನಾದರೂ ಮಾಡ್ತಾ ಇದೆಯಾ ಅಕ್ಕ, ಇನ್ನು ಮುಂದೆ ನೀವು ಬಿಲ್ನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದನೇ ಏನಾದರೂ ಹೇಳಿಸ್ತಾ ಇದ್ದಾರಾ? ಸೊ ಯಾಕೆ ಸರ್ಕಾರ ಈ ರೀತಿಯ ಆಗಿ ಮಾಡ್ತಾ ಇದೆ? ಕೊಡೋದಿದ್ರೆ ಕೊಡಬೇಕು ಕರೆಕ್ಟಾಗಿ, ಇಲ್ಲ ಅಂತಂದರೆ ಅವರು ಎಲೆಕ್ಷನ್ಗೂ ಮೊದಲೇ ಹೇಳಬೇಕಾಗಿತ್ತು, ನಾವು ಇಷ್ಟು ವರ್ಷ ಕೊಡ್ತೀವಿ, ಇಷ್ಟು ತಿಂಗಳು ಕೊಡ್ತೀವಿ, ಆಮೇಲೆ ಕೊಡೋದಿಲ್ಲ ಅಂತ ಮೊದಲೇ ಹೇಳಿದರೆ ಜನಗಳು ಕೂಡ ಯೋಚನೆ ಮಾಡಿ ಓಟ್ ಹಾಕ್ತಾಯಿದ್ರು. ಬಟ್ ಆವಾಗ ಜನಗಳಿಗೆ ಆಸೆ ತೋರಿಸಿ ಇವಾಗ ಬೇಕಾ ಬಿಟ್ಟು ಇದು ಒಂದು ಕಡೆ ಆಯಿತು. ಇನ್ನು ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ನೋಡೋದಾದರೆ 2 ತಿಂಗಳು ಹಣ ಬರಬೇಕಾಗಿದೆ. 2 ತಿಂಗಳು ಹಣದ ಬಗ್ಗೆ ಸುದ್ದಿನೇ ಇಲ್ಲ. ಇವಾಗ ಏನು 10 kg ಅಕ್ಕಿ ಕೊಡ್ತಾ ಇದ್ದೀವಿ, ಅದನ್ನು ಸುಮ್ಮನೆ ತಗೊಳ್ಳಿ ಅನ್ನೋ ಲೆಕ್ಕಾಚಾರದಲ್ಲೇ ಹೋಗ್ತಾ ಇದೆ. ಅದ್ರ ಬಗ್ಗೆ ಏನು ಕೂಡ ಬಾಯೇ ಬಿಡ್ತಾ ಇಲ್ಲ ಸರ್ಕಾರದಿಂದ, ಏನು ಕೂಡ ಹೇಳ್ತಾನೆ ಇಲ್ಲ, ಬಿಡುಗಡೆ ಮಾಡ್ತೀವಿ, ಆಗಿದೆ ಇಲ್ಲ ಏನು ಕೂಡ ತಿಳಿಸ್ತಾ ಇಲ್ಲ. ಬಹುಶಃ ಅದು ಬರಲ್ಲ ಅನ್ಕೋತೀನಿ, ಪೆಂಡಿಂಗ್ ಏನು ಹಣ ಇದೆ ಅದು ಬರಲ್ಲ. ಇವಾಗ ಏನು 10 kg ಅಕ್ಕಿ ಕೊಡ್ತಾ ಇದ್ದಾರಲ್ಲ ಅದನ್ನು ನೋಡೋಣ ಎಷ್ಟು ದಿನ ಕೊಡ್ತಾ ಹೋಗ್ತಾರೆ, ಅದನ್ನು ಕಡಿಮೆ ಮಾಡ್ತಾ ಬರ್ತಾ ಬರ್ತಾ ಕೊನೆಗೆ ಒಂದು 5 kgಗೆ ಬಂದು ನಿಲ್ಬೋದು. ಸೊ ಆ ರೀತಿನೂ ಕೂಡ ಆಗ್ಬೋದು, ನೋಡೋಣ, ವೆಯ್ಟ್ ಮಾಡೋಣ. ಇನ್ನು ಕರೆಂಟ್ ಬಿಲ್ ನೋಡೋದಾದರೆ ಮುಂದಿನ ತಿಂಗಳಿಂದ ಕಟ್ಟಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ, ಇದು ಒಂದು ಮಂತ್ ಅಲ್ವಾ, ಇನ್ನೊಂದು 10 days 15 days next ಮುಂದಿನ ತಿಂಗಳಿಗೆ ಬಿಲ್ ಬರೆಯೋಕೆ ಬರ್ತಾರೆ. ಅವಾಗ ಏನು ಹೇಳ್ತಾರೆ, ಕಟ್ಟಿಸ್ಕೊತಾರ, ಸರ್ಕಾರದಿಂದನೇ ಕ್ಯಾನ್ಸಲ್ ಮಾಡಿದಾರ, ಅವ್ರು ಸರ್ಕಾರದವ್ರು ಹೇಳೋಕ್ಕಾಗದೆ ಈ ರೀತಿ ಮಾಡ್ತಾ ಇದ್ದಾರಾ, ಏನೇ ಆದರೂ ಖಂಡಿತವಾಗ್ಲೂ ಮುಂದಿನ ತಿಂಗಳಷ್ಟರಲ್ಲಿ ಗೊತ್ತಾಗೇ ಆಗುತ್ತಲ್ವ. ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಇವಾಗ ಕರೆಕ್ಟಾಗಿ ಒಂದು ಯೋಜನೆ ಕರೆಕ್ಟಾಗಿರೋದು ಅಂತಂದರೆ ಉಚಿತ ಬಸ್ ಪ್ರಯಾಣ. ಯಾಕಂತಂದರೆ ಫ್ರೀ ಅಂತ ಅವತ್ತು ಹೇಳಿಬಿಟ್ರು, ಇವಾಗ ಜನಗಳ ಹತ್ರ ದುಡ್ಡು ಕೇಳಿದರೆ ಯಾರು ಕೂಡ ಕೊಡಲ್ಲ. ಸಿದ್ದರಾಮಯ್ಯನೇ ಹೇಳಿದ್ರೆ ಅವತ್ತು ಫ್ರೀ ಅಂತ ನಾವು ಕೊಡೋದಿಲ್ಲ, ನಾವು ಯಾಕೆ ಕೊಡಬೇಕು? ಸೊ ಈ ರೀತಿ ಜನಗಳು ತುಂಬ ಗಲಾಟೆ ಮಾಡೋಕೆ ನಿಂತ್ಕೊಬಿಡ್ತಾರೆ. ಸೊ ಹಾಗಾಗಿ ಈಗ ಅದ್ರ ಬಗ್ಗೆ ಏನು ಕೂಡ ಮಾತಾಡೋಕ್ಕಾಗ್ತಾ ಇಲ್ಲ. ಹೇಳ್ಬೇಕಂತಂದರೆ ಉಚಿತ ಬಸ್ ಪ್ರಯಾಣದಿಂದನೂ ಕೂಡ ಪ್ರತಿದಿನವೂ ಕೂಡ ಸರ್ಕಾರಕ್ಕೆ ಸಾವಿರಾರು ಕೋಟಿ ನಷ್ಟ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅಂದರೆ ಸರ್ಕಾರನೂ ಕೂಡ ಯೋಚನೆ ಮಾಡಬೇಕಾಗಿತ್ತು, ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೂ ಮೊದಲು ಯೋಚನೆ ಮಾಡಿ ಕೊಡಬೇಕಾಗಿತ್ತು. ಈಗ ಗೊತ್ತಾಗ್ತಾ ಇದೆ ನಾವು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಎಷ್ಟು ನಮಗೆ ಹೊರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಈಗ ಸರ್ಕಾರಕ್ಕಂತೂ 100% ಗೊತ್ತಾಗಿರುತ್ತೆ. ಅಂದರೆ ಆ ಸರ್ಕಾರನೂ ಕೂಡ ಈ ರೀತಿ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರಲಿಲ್ಲ, ಜನಗಳು ಈ ರೀತಿ ಓಡಾಟ ಮಾಡ್ತಾರೆ ಉಚಿತ ಬಸ್ ಪ್ರಯಾಣದಲ್ಲಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೇ ಬಿಟ್ಟಿದ್ದು ಉಚಿತ ಬಸ್ ಪ್ರಯಾಣನ. ಎಲ್ಲಿಂದ ಎಲ್ಲಿಗೆ ಹೋಗು ಫ್ರೀ ಫ್ರೀ ಅಂತೇಳಿ ಇಡೀ ನಮ್ಮ ಕರ್ನಾಟಕನೇ ಸುತ್ತಾಡ್ಬಿಟ್ಟಿದ್ದಾರೆ ನಮ್ಮ ಮಹಿಳೆಯರು, ಅಷ್ಟು ಜನ ಓಡಾಟ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಒಟ್ನಲ್ಲಿ ಎಷ್ಟೋ ಜನಕ್ಕೆ ಖುಷಿಯಾಗಿದೆ, ಎಷ್ಟೋ ಜನಕ್ಕೆ ಇದು ಒಳ್ಳೆಯದು ಕೂಡ ಆಗಿದೆ. ಇವಾಗ ಎಲ್ಲಾದರೂ ಹೋಗ್ಬೇಕು ಮಾಡ್ಬೇಕಂತಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಬಡವ್ರು ಅಂಥವ್ರಿಗೆ ಆ ಬಸ್ ಚಾರ್ಜು ಕೂಡ ಒಂದು ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಇವಾಗ ಅಷ್ಟು ಬಸ್ ಚಾರ್ಜ್ ಇಲ್ಲಿಂದ ಒಂದು ಬೆಂಗ್ಳೂರಿಗೆ ಹೋಗ್ಬೇಕು ಅಂತಂದ್ರೂ ಕೂಡ ಒಂದು 150-200 ರೂಪಾಯಿ ಇರುತ್ತೆ ಅಂತ ಅಂದ್ಕೊಳ್ಳಿ. ಅಷ್ಟು ಸೇವಿಂಗ್ಸ್ ಅಂದ್ರೂ ಹೋಗಿ ಬರೋದು ಒಂದು 500 ರೂಪಾಯಿ ಆಗುತ್ತೆ. ಸೊ ಅಷ್ಟು ಎಷ್ಟೋ ಸೇವಿಂಗ್ಸ್ ಆಗುತ್ತಲ್ವ ಬಡವ್ರು ಅಂಥವ್ರಿಗೆ. ಸೊ ಅದು ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ, ಇಲ್ಲ ಅಂತಲೇ ಹೆಲ್ಪ್ ಆಗಿದೆ. ಬಟ್ ಅಂದರೆ ಇದರಿಂದ ತುಂಬ ಕಷ್ಟ ಆಗ್ತಾ ಇರುವಂಥದ್ದು ಕೂಡ ಈ ಸನ್ನಿವೇಶಗಳು ಕೂಡ ಇದೆ. ಸೊ ನೋಡೋಣ, ಸರ್ಕಾರ ಇನ್ನೂ ಎಷ್ಟು ತಿಂಗಳು ಈ ಗ್ಯಾರಂಟಿ ಯೋಜನೆಗಳನ್ನ ಕಂಟಿನ್ಯೂ ಮಾಡ್ತಾರೆ ಅಥವಾ ಸರ್ಕಾರ ಇರೋವರೆಗೂ ಕಂಟಿನ್ಯೂ ಮಾಡ್ತಾರಾ, ಗೃಹಲಕ್ಷ್ಮಿ ಯೋಜನೆನ ಕರೆಕ್ಟಾಗಿ ಕೊಡ್ತಾರಾ, ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬರುತ್ತಾ? ಖಂಡಿತವಾಗ್ಲೂ ಸರ್ಕಾರದಿಂದ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಬಂದಾಗಿದೆ ಅಂತ ತಿಳ್ಕೊಂಡಿದ್ದಾರೆ. ಇನ್ನೂ ಕೂಡ ಬಂದಾಗಿರುವ ಬಗ್ಗೆ ಸರ್ಕಾರದಿಂದ ಏನು ಅಧಿಕೃತವಾಗಿ ಮಾಹಿತಿ ಬಂದಿಲ್ಲ. ಬಂದಾದರೆ ಖಂಡಿತವಾಗ್ಲೂ ಅವರೇ ತಿಳಿಸ್ತಾರೆ, ಅಥವಾ ತಿಳಿಸಲ್ವಾ ತಿಳಿಸ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಆಲ್ಮೋಸ್ಟ್ ಬಂದಾದ್ರಂತೂ ಕನ್ಫರ್ಮಾಗಿ ಗೊತ್ತಾಗುತ್ತೆ. ಸದ್ಯಕ್ಕೇನು ಬಂದಾಗಿಲ್ಲ, 20ನೇ ತಾರೀಕು ನಂತರ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ, ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡೋಣ. ಮತ್ತೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದಾಗಿತ್ತು ಇವತ್ತಿನ ಮಾಹಿತಿ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.